ಬೇಕು. ಆ ರಾಷ್ಟ್ರಗೀತೆ ಐವತ್ತು ಸೆಕೆಂಡ್ ಐವತ್ತರಿಂದ ಐವತ್ನಾಲ್ಕು ಸೆಕೆಂಡ್ ಏನು ಹಾಡ್ತೀವೋ ಆ ಆ ರಾಷ್ಟ್ರಗೀತೆ ಹಾಡೋದು ಮುಗಿದು ಮುಗಿದ್ರೊಳಗಡೆ ಆ ಧ್ವಜ ನಮ್ಮ ಎದೆಯ ಮಟ್ಟಕ್ಕೆ ಬಂದು ನಿಂತ್ಕೋಬೇಕು. ಎದುರು ಬಂದು ನಿಂತ್ಕೊಂಡ ವ್ಯಕ್ತಿಗಳು ಅದನ್ನು ಇಟ್ಕೊಂಡು ಅದನ್ನು ಒಂದು ಭಾಗದಲ್ಲಿ ಕೇಸರಿ ಬಣ್ಣವನ್ನು, ಇನ್ನೊಂದು ಭಾಗದಲ್ಲಿ ಹಸಿರು ಬಣ್ಣವನ್ನು ಮಡಚಿ ಬಿಳಿ ಬಣ್ಣ ಮೇಲೆ ಬರುವ ಹಾಗೆ ಪುನಃ ಧರ್ಮಚಕ್ರ ಮೇಲೆ ಕಾಣುವ ಹಾಗೆ ಆ ಧ್ವಜವನ್ನು ನಾವು ಮಡಚಿ ಅದನ್ನು ಜೋಪಾನವಾಗಿ ಯಾವುದೇ ಒಂದು ಒಂದು ಬಹಳಷ್ಟು ರಕ್ಷಣೆ ಮಾಡಿ ಅದನ್ನು ಇಡಬೇಕಾಗ್ತದೆ. ಇದು ಒಂದು ಧ್ವಜದ ಆವರಣದ ಅವರೋಹಣದ ಒಂದು ಕ್ರಮ. ಅದಾದ ಮೇಲೆ ನಾವು ಧ್ವಜವನ್ನು ಆರೋಹಣ ಮಾಡ್ತೇವೆ, ಅವರೋಹಣ ಮಾಡ್ತೇವೆ. ಆದರೆ ಧ್ವಜವನ್ನು ಕೇವಲ ಎರಡೇ ದಿವಸ ಬಳಸ್ತೇವೆ ಅಷ್ಟೆ. ಈ ಧ್ವಜವನ್ನು ಯಾವತ್ತಾವತ್ತು ಬಳಸ್ತೇವೆಯೋ ಆ ಬಳಸ್ಬೇಕಂದ್ರೆ ಧ್ವಜ ಹೇಗಿರಬೇಕು ಅನ್ನೋದಾದರೆ ಅದು ಆಯತಾಕಾರ ಧ್ವಜ ನಿಮ್ಗಾಗಲೇ ಈಗಾಗಲೇ ಹೇಳಿದ್ದೇನೆ. ಅದು ಶುಭ್ರವಾಗಿದ್ದ ಧ್ವಜ ಇರಬೇಕು, ಕೊಳೆಯಾಗಿರಬಾರ್ದು, ಎಲ್ಲೂ ಹರಿದಿರಬಾರ್ದು. ಆ ನಂತರವಾಗಿ ಆ ಧ್ವಜದ ಮೇಲೆ ಯಾವುದೇ ಕಾರಣದಿಂದ ಯಾವುದೇ ಅಕ್ಷರಗಳನ್ನು ಬರೆದಿರಬಾರ್ದು. ಯಾವುದೇ ಅಕ್ಷರ ಆಗಿರಲಿ ಅಥವಾ ಏನನ್ನೂ ಬರೆಯಬಾರ್ದು. ಯಾವ ಶ್ಲೋಕವನ್ನಾಗಲಿ ಅಥವಾ ಯಾವುದೇ ಒಂದು ನಿಮ್ಮ ಒಂದು ಇದು ಉಲ್ಲೇಖ, ಯಾವುದೇ ಉಘೆಯಾಗಿರಲಿ ಯಾವುದೂ ಕೂಡ ಬರೆಯಬಾರ್ದು. ಪ್ರಾಯಶಃ ನಿಮಗೆ ನೆನಪಿರ್ಬೋದು, ನಿನ್ನೆ ತಾನೇ ನಿನ್ನೆ ತಾನೇ ಶ್ರೀಲಂಕಾದಲ್ಲಿ ನಮ್ಮ ಕ್ರಿಕೆಟ್ ಮ್ಯಾಚ್ ನಡೀತಾ ಇದ್ದೇನೆ. ಆ ಕ್ರಿಕೆಟ್ ಮ್ಯಾಚ್ನಲ್ಲಿ ಅಲ್ಲಿರ್ತಕ್ಕಂಥ ಕ್ರೀ ಕ್ರೀಡಾಪಟುಗಳು, ಕ್ರೀಡಾ ಕ್ರೀಡಾಭಿಮಾನಿಗಳು ಒಂದು ಧ್ವಜವನ್ನು ಹಾರಿಸ್ತಾ ಇದ್ರು. ಆ ಧ್ವಜದ ಮೂರು ಪಟ್ಟಿಯಲ್ಲಿ ಯಾವ್ಯಾವುದು ಹಿಂದಿಯಲ್ಲಿ ಬೇರೆ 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 ಲಿಪಿ ಇದೆ ನಾನು ಕಣ್ಣಾರೆ ಕಂಡಿದ್ದೇನೆ. ದಯಮಾಡಿ ಅಂತಹ ತಪ್ಪುಗಳನ್ನು ನೀವು ಯಾರು ಕೂಡ ಮಾಡಬಾರ್ದು. ಧ್ವಜದ ಮೇಲೆ ಯಾರೂ ಕೂಡ ಏನನ್ನು ಬರೀಕೂಡದು, ಕೇವಲ ಆ ನೀಲಿ ಚಕ್ರ ಮಾತ್ರ ಇರಬೇಕು. ಇನ್ನು ಈ ಧ್ವಜದಲ್ಲಿರ್ತಕ್ಕಂಥ ಈ ಧ್ವಜದಲ್ಲಿರ್ತಕ್ಕಂಥ ಈ ಮೂರು ಪಟ್ಟಿ ಇದಾವಲ್ಲ, ಮೂರು ಪಟ್ಟಿ ವಿಶೇಷವನ್ನು ಮಾತ್ರ ನಿಮಗೆ ಹೇಳಲೇಬೇಕು, ನಾನು ಬಹಳ ಮುಖ್ಯವಾದ್ದು. ಅವತ್ತು ಜವಾಹರ್ಲಾಲ್ ನೆಹರು ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿ ಜುಲೈ ಇಪ್ಪತ್ತೆರಡನೇ ತಾರೀಕು ಈ ಈ ಬ ಈ ಬಣ್ಣಗಳ ಬಗ್ಗೆ ನಿರ್ಧಾರ ಮಾಡಿದಾಗ ಈ ಬಣ್ಣಗಳ ಬಣ್ಣಗಳ ಪ್ರತೀಕ ಏನು ಅಂತ ಹೇಳಿ ಯಾರಿಗೋ ಗೊಂದಲ ಬರಬಾರ್ದು ಅಂತೇಳಿ ಅವತ್ತೇ ಅದನ್ನೇ ಬಹಳಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ. ಕೇಸರಿ ಬಣ್ಣ ಯಾವತ್ತೂ ಕೂಡ ತ್ಯಾಗ ಮತ್ತು ಬಲಿದಾನದ ಸಂಕೇತ, ತ್ಯಾಗ ಮತ್ತು ಬಲಿದಾನ ಸಂಕೇತ ಅಂತೇಳಿ ನಾವು ಹೇಳ್ತೀವಿ. ಹಾಗೆಯೇ ಬಿಳಿಯ ಬಣ್ಣ ಇದೆಯಲ್ಲ, ಬಿಳಿಯ ಬಣ್ಣ ಯಾವತ್ತೂ ಕೂಡ ಶಾಂತಿ, ಸತ್ಯ ಮತ್ತು ಪರಿಶುದ್ಧತೆಯ ಸಂಕೇತವಾಗಿ ನಾವು ಅದನ್ನು ಪರಿಗಣಿಸಿದ್ದೇವೆ. ಹಾಗೆಯೇ ಹಸಿರು ಬಣ್ಣವನ್ನು ನಾವು ಯಾವತ್ತೂ ಕೂಡ ಸಮೃದ್ಧಿ, ಸಂಪನ್ಮೂಲ ಮತ್ತು ಒಗ್ಗಟ್ಟು ಅಂತಕ್ಕಂಥ ರೀತಿಯಲ್ಲಿ ಅದನ್ನು ಪರಿಗಣಿಸಿದ್ದೇವೆ. ಹಾಗೆ ಧರ್ಮಚಕ್ರ ಇದೆಯಲ್ಲ, ಆ ಧರ್ಮಚಕ್ರ ಯಾವತ್ತೂ ಕೂಡ ಪ್ರಗತಿಯ ಸಂಕೇತವಾಗಿದೆ. ಅಲ್ಲಿರ್ತಕ್ಕಂಥ ಇಪ್ಪತ್ನಾಲ್ಕು ಅರೆಗಳು ಎರಡು ಪ್ರಕಾರ ಬಳಸ್ತೇವೆ. ಇಪ್ಪತ್ನಾಲ್ಕು ಅರೆಗಳು ದಿವಸದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ದೇಶ ಪ್ರಗತಿಯಲ್ಲಿ ಸಾಗುತ್ತಾನೇ ಇರ್ತದೆ ಅಂತಕ್ಕಂಥ ಒಂದು ಸೂಚನೆ. ಇನ್ನೊಂದು ನಮ್ಮ ಏನು ಬೌದ್ಧ ಧರ್ಮದ ಪ್ರಕಾರವಾಗಿ ಅಶೋಕನ ಅಶೋಕನ ಒಂದು ಅಭಿಪ್ರಾಯದ ಪ್ರಕಾರವಾಗಿ ಇಪ್ಪತ್ನಾಲ್ಕು ಅರೆಗಳು ಮಾನವೀಯ ಗುಣಗಳು, ಇಪ್ಪತ್ನಾಲ್ಕು ಮಾನವೀಯ ಗುಣಗಳ ಸಂಕೇತವಾಗಿದೆ ಅಂತ ಕೂಡ ಅವನು ಹೇಳ್ತಾ ಹೋಗ್ತಾನೆ. ಇತ್ತೀಚಿನ ಕೆಲವು ಅರೆಬೆಂದ ಅಂತ ಹೇಳ್ತೀವಿ ಈ ಪದವನ್ನು. ಅರೆಬಂದ ಇತಿಹಾಸ ತಜ್ಞರುಗಳು ಈ ಮೂರು ಬಣ್ಣಕ್ಕೆ ಬೇರೆ ಆದಂಥ ತಮ್ಮದೇ ಆದಂಥ ಒಂದು ವರ್ಣನೆ ಕೊಡ್ತಾರೆ. ದಯಮಾಡಿ ಆ ವರ್ಣನೆಗೆ ಯಾರು ಯಾರು ಕೂಡ ಅದನ್ನ ತಾವು ಸ್ವೀಕರಿಸಬೇಡ. ಆ ವರ್ಣನೆ ಏನಪ್ಪ ಕೊಡ್ತಾರೆ ಅಂದರೆ, ಈ ಕೇಸರಿ ಬಣ್ಣ ಹಿಂದೂಗಳ ಸಂಕೇತವಂತೆ, ಈ ಬಿಳಿ ಬಣ್ಣ ಕ್ರಿಶ್ಚಿಯನ್ ಸಂಕೇತವಂತೆ, ಈ ಹಸಿರು ಬಣ್ಣ ಮುಸ್ಲಿಮರ ಸಂಕೇತವಂತೆ. ಕಾರಣ, ಭಾರತದಲ್ಲಿ ಹಿಂದೂಗಳು, ಕ್ರಿಶ್ಚಿಯನ್ರು ಮತ್ತು ಮುಸ್ಲಿಮರು ಬಹುಸಂಖ್ಯಾತರಾಗಿದ್ದಾರೆ ಅಂತೇಳಿ ಅವರ ಅಭಿಪ್ರಾಯ. ಇದು ಶುದ್ಧ ಸುಳ್ಳು, ಇದಕ್ಕೆ ಯಾರು ಕೂಡ ಕಿವಿ ಕೊಡಬಾರ್ದು. ಕಾರಣ, ಭಾರತದಲ್ಲಿ ಕೇವಲ ಅವರು ಮಾತ್ರ ಇಲ್ಲ, ಪಾರ್ಸಿಗಳಿದ್ದಾರೆ, ಜೈನರಿದ್ದಾರೆ, ಸಿಖ್ರಿದ್ದಾರೆ ಮತ್ತು ಬೌದ್ಧರಿದ್ದಾರೆ, ಮತ್ತೊಬ್ಬರಿದ್ದಾರೆ, ಮತ್ತೊಬ್ಬರು. ನಮ್ಮದು ಬಹು ಬಹುಮತದ ಬಹುಮತದ ಏಕೈಕ ರಾಷ್ಟ್ರ. ಹಾಗಾಗಿ ದಯಮಾಡಿ ಅಂತಹ ತಪ್ಪು ಮಾಹಿತಿಗೆ ನೀವು ಯಾರು ಕೂಡ ಕಿವಿ ಕೊಡಬಾರ್ದು ಅಂತಕ್ಕಂಥ ನನ್ನ ಒಂದು ಮನವಿ ಕೂಡ.
ವೀಕ್ಷಕರಿಗಾಗಿ ನೀವು ತಿಳುವಳಿಕೆ ನೀಡಬೇಕು ಅಂತ ಹೇಳ್ತೀನಿ.
ಇನ್ನೊಂದು ಇನ್ನೊಂದಿದೆ ಹೇಳ್ತೀನಿ ಹೇಳ್ತೀನಿ
ಇದರಲ್ಲಿ ಖಾದಿ ಬಟ್ಟೆಯಲ್ಲಿ ಅಥವಾ ಹತ್ತಿ ಬಟ್ಟೆಯಲ್ಲಿ, ಉಣ್ಣೆ ಬಟ್ಟೆಯಲ್ಲಿ ಅಥವಾ ರೇಷ್ಮೆ ಬಟ್ಟೆಯಲ್ಲಿ ಈ ಬಾವುಟವನ್ನು ತಯಾರಿ ಮಾಡಬೇಕು ಅಂತ ಹೇಳಿ ಹೇಳಿದ್ರಿ. ಇದು ಮೂಲ ಒಂದು ನಿರ್ಧಾರ ಆಗಿರುತ್ತೆ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಈ ಒಂದು ವಿಚಾರವನ್ನು ಸಡಿಲಗೊಳಿಸಿ ಬೇರೆ ಬಟ್ಟೆಯಲ್ಲೂ ಕೂಡ ಈ ತ್ರಿವರ್ಣ ಧ್ವಜವನ್ನು ಮಾಡಬೇಕು ಅಂತ ಹೇಳಿ, ಮಾಡಬಹುದು ಅಂತ ಹೇಳಿ ಒಂದು ಅನುಮತಿಯನ್ನ ನೀಡಿದ್ದಾರೆ.
ಖಂಡಿತ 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 ನೀವು ಹೇಳಿದ ನಿಜ.
ಇದಕ್ಕೆ ನಿಮ್ಮ ಅಭಿಪ್ರಾಯ?
ನಾನು ಹೇಳಿದೆ ಈಗಾಗಲೇ ಹೇಳಿದಾಗೆ ಮೂರು ಕಚ್ಚಾ ವಸ್ತುಗಳು ತಯಾರು ಮಾಡ್ಕೋಬೋದು ಅಂತ ಹೇಳಿದ್ವಿ. ಯಾಕೆ ಅಂತಂದರೆ ಭೂಮಂಡಲದಲ್ಲಿ ಎಲ್ಲೆಲ್ಲಿ ನಾವು ಧ್ವಜಾರೋಹಣ ಮಾಡ್ತೀವೋ, ಭೂದಳದಲ್ಲಿ ಮಾಡ್ತೀವೋ ಅದೆಲ್ಲ ಹತ್ತಿ ಬಟ್ಟೆಯಿಂದ ಆಗಿರಬೇಕು. ನೌಕಾದಳದಲ್ಲಿ ಆಗ್ತಕ್ಕಂತಹ ಧ್ವಜಾರೋಹಣ, ಧ್ವಜ ನೌಕೆಯಲ್ಲಿ ಆಗ್ತಕ್ಕಂಥ ಧ್ವಜ ಧ್ವಜ ಬಳಸ್ಕೊಂಡ ಧ್ವಜಗಳೆಲ್ಲವೂ ಕೂಡ ಉಣ್ಣೆಯಿಂದ ಆಗಿರಬೇಕು. ವೈಮಾನಿಕ ಕ್ಷೇತ್ರದಲ್ಲಿ ಬಳಸ್ತಕ್ಕಂಥ ಧ್ವಜಗಳೆಲ್ಲವೂ ಕೂಡ ಶಿ ರೇಷ್ಮೆಯಿಂದ ತಯಾರಾಗಿರಬೇಕು. ಆ ಧ್ವಜವನ್ನು ಇತ್ತೀಚೆಗೆ ಏನು ಮಾಡೋದು, ಮೊದಲು ಒಂದು ಕ ಒಂದು ಹಿಂದೆ ಏನಿತ್ತು ಅಂದರೆ ಧ್ವಜವನ್ನು ಯಾವತ್ತು ಬೇಕಾದ ಹಾರಿಸೋ ಹಾಗಿಲ್ಲ, ಎಲ್ಲಿ ಬೇಕಲ್ಲಿ ಹಾರಿಸಾಗಿಲ್ಲ. ಕೇವಲ ಆಗಸ್ಟ್ ಹದಿನೈದು ಮತ್ತು ಜನವರಿ ಇಪ್ಪತ್ತಾರು ಮಾತ್ರ ಸಾರ್ವಜನಿಕ ಕ್ಷೇತ್ರದಲ್ಲಿ ಹಾರಿಸಬೇಕು ಅಂತ ಇತ್ತು. ಆನಂತರವಾಗಿ ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿಯಲ್ಲಿ ಒಬ್ಬ ಮಹಾನ್ ದೇಶಪ್ರೇಮಿ ನವೀನ್ ಜಿಂದಾಲ್ ಅಂತ ನಾನು ಅವನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನವೀನ್ ಜಿಂದಾಲ್ ಅಂತ ಹೇಳಿ ಏನು ಜಿಂದಾಲ್ ಫ್ಯಾಕ್ಟ್ರಿ ಇದೆ, ಜಿಂದಾಲ್ ಫ್ಯಾಕ್ಟ್ರಿ ಅವತ್ತು ಅವನು ಒಡೆಯ. ಅವ್ರ ತಂದೆ ಎಂತ ಅದು ಹರಿಯಾಣದ ಮುಖ್ಯಮಂತ್ರಿ ಆಗಿದ್ದಂಥವ್ರು. ಇವತ್ತು ಕೂಡ ನವೀನ್ ಜಿಂದಾಲ್ ಕ ಕೇಂದ್ರ ಸರ್ಕಾರದಲ್ಲಿ ಎಂ ಪಿ ಕೆಲಸ ಮಾಡ್ತಾರೆ. ಅವರು ಕೋರ್ಟಲ್ಲಿ ಕೇಸ್ ಹಾಕಿ ಈ ಧ್ವಜವನ್ನು ಕೇವಲ ಆಗಸ್ಟ್ ಹದಿನೈದು ಮತ್ತು ಜನವರಿ ಇಪ್ಪತ್ತಾರು ಮಾತ್ರ ಯಾಕೆ ಹಾರಿಸಬೇಕು, ಪ್ರತಿನಿತ್ಯ ಹಾರಿಸಕ್ಕೆ ಅವಕಾಶ ಕೊಡಿ ಅಂತ ಕೇಳಿ ಆ ಕೇಸನ್ನು ಬಹಳ ಸುದೀರ್ಘವಾದಂಥ ಕಾಲ ಅದ್ರ ಬಗ್ಗೆ ಚರ್ಚೆ ಆಗಿ ಎಲ್ಲ ಆಗಿ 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 ಎರಡು ಸಾವಿರದ ಐದನೇ ಇಸ್ವಿಯಲ್ಲಿ ಒಂದು ಆದೇಶ ಬಂತು, ಸುಪ್ರೀಂ ಕೋರ್ಟ್ ಆದೇಶ ಬಂತು. ಸಾರ್ವಜನಿಕವಾಗಿ ಯಾರು ಬೇಕಾದರೂ ಧ್ವಜವನ್ನು ಆರೋಹಣ ಮಾಡ್ಕೋಬಹುದು, ಆದರೆ ಧ್ವಜಕ್ಕೆ ಎಲ್ಲೂ ಕೂಡ ಚ್ಯುತಿ ಬರಬಾರದು, ಆ ರೀತಿ ನೋಡ್ಕೋಬೇಕು. ತುಚಿ ಬಂದರೆ ಚ್ಯುತಿ ಬಂದರೆ ಆ ಧ್ವಜಾರೋಹಣ ಮಾಡಿದಂಥ ವ್ಯಕ್ತಿಯೇ ಅದಕ್ಕೆ ಕಾರಣ ಆಗ್ತಾನೆ ಅಂತೇಳಿ ಒಂದು ಆದೇಶವನ್ನು ಹೊರಡಿಸಿದ್ರು. ಅದಾದ ಮೇಲೆ ಆಯಿತು, ಹಗಲೊತ್ತು ಮಾತ್ರ ಧ್ವಜವನ್ನು ಹಾರಿಸಬೇಕು ಅಂತೇಳಿ ನಮ್ಮಲ್ಲಿ ಇತ್ತು. ಅದಾದ್ಮೇಲೆ ಕೆಲವರು ಮಾಡಿಸ್ತಾ ಬಂದರು. ಅದಾದ್ಮೇಲೆ ಅದಕ್ಕೂ ಕೂಡ ಅದೇ ನವೀನ್ ಜಿಂದಾಲ್ ಮತ್ತು ಪುನಃ ಫೈಟ್ ಮಾಡಿ ಕೊನೆಗೆ ಪುನಃ ಹಾಕಲಿಕ್ಕೆ ಅವನು ಮತ್ತು ಪುನಃ ಸುಪ್ರೀಂ ಕೋರ್ಟ್ ಗೆಲ್ತಾನೆ. ರಾತ್ರಿ ಕೂಡ ಧ್ವಜವನ್ನು ಹಾರಿಸಬೇಕು, ಇತ್ತೀಚೆಗೆ ಅದಕ್ಕೆ ಆದೇಶ ಆಗಿದೆ. ಆ ರಾತ್ರಿ ಹಾರಿಸಬೇಕಾದ್ರೆ ಅದ್ರ ಮೇಲೆ ಒಂದು ಫೋಕಸ್ ಬಿಡಬೇಕು ಅಂತೇಳಿ ಒಂದು ಆದೇಶವೂ ಕೂಡ ಇದೆ. ಹಾಗೆ ನೀವು ಹೇಳಿದ ಹಾಗೆ ಈ ಧ್ವಜವನ್ನು ಕೇವಲ ಖಾದಿ ಬಟ್ಟೆಯಲ್ಲೇ ಮಾಡಬೇಕು ಅಂತೇನಿಲ್ಲ. ಅದು ಯಾಕ ಯಾತಕ್ಕಾಗಿ ಅಂದರೆ ಎಲ್ಲರಿಗೂ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಧ್ವಜವನ್ನು ಹಾರ್ತಕ್ಕಂಥ ಹಕ್ಕನ್ನು ಪಡಿಬೇಕು, ಆ ಒಂದು ಕರ್ತವ್ಯ ಅವನಲ್ಲಿ ಅವನಲ್ಲಿ ಬರಬೇಕು ಅಂತ ಪ್ರಜ್ಞೆ ಬರಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಧ್ವಜ ಎಲ್ರಿಗೂ ಲಭ್ಯವಾಗಲಿ ಅಂತಕ್ಕಂಥ ಉದ್ದೇಶದಿಂದ ಏನು ಮಾಡಿದ್ರು ಅಂದರೆ ಆ ಧ್ವಜವನ್ನು ಪಾಲಿಸ್ಟರ್ ಬಟ್ಟೆಯಿಂದ ತಯಾರು ಮಾಡಿ ಬಳಸ್ಬೋದು, ಪ್ಲಾಸ್ಟಿಕ್ಕಿಗೆ ಅವಕಾಶ ಇಲ್ಲ.
ನಮ್ಮಲ್ಲಿ ಆಗಸ್ಟ್ ಹದಿನೈದು ಬಂತು ಅಥವಾ ಜನವರಿ ಇಪ್ಪತ್ತಾರು ಬಂತು ಅಂದರೆ ಬೀದಿ ಬೀದಿಯಲ್ಲಿ ಪ್ಲಾಸ್ಟಿಕ್ ಧ್ವಜಗಳನ್ನ ಮಾರ್ತಾರೆ. ಆ ಪ್ಲಾಸ್ಟಿಕ್ ಧ್ವಜವನ್ನು ಮಾಡಲಿಕ್ಕೆ ನಿಷ್ ನಿಷೇಧವಿದೆ. ಆದರೂ ಕೂಡ ನಮ್ಮಲ್ಲಿ ಆ ಧ್ವಜವನ್ನು ಮಾರಾಟ ಇವತ್ತು ನಡೀತಿದೆ. ಅದು ಕೆಲವು ಬೇಕಾದಷ್ಟು ಜನ ವಾಹನಗಳಲ್ಲಿ ಕೂಡ ತಮ್ಮ ಪ್ಲಾಸ್ಟಿಕ್ ಧ್ವಜವನ್ನು ಹಾಕೊಳ್ಳೋದು ನಾವು ನೋಡಿದ್ದೇವೆ. ಅದೆಲ್ಲ ದೇಶದ ಬಗ್ಗೆ, ಧ್ವಜದ ಬಗ್ಗೆ ಗೌರವ ಇದ್ದರೂ ಅಂತಹ ಧ್ವಜಗಳನ್ನು ಬಳಸಬಾರದು ಅನ್ನೋದು ನನ್ನ ಒಂದು ಮನವಿ. ಹಾಗೆಯೇ ಪಾಲಿಸ್ಟರ್ ಧ್ವಜವನ್ನು ಬಳಸ್ಕೋಬಹುದು ಅಂತೇಳಿ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ ಮೊನ್ನೆ ಇತ್ತೀಚೆಗೆ ತಾನೇ ಅದು ಅಮೆಂಡ್ ಆಗಿದೆ. ಸೊ ಹಾಗೆ ಬಳಸ್ಕೋಬಹುದು, ಅದಕ್ಕೆ ಯಾವುದೇ ಅಭ್ಯಂತರ ಇಲ್ಲ.
ಅಂದರೆ ಇತ್ತೀಚಿನ ಕಾನೂನಿನ ಪ್ರಕಾರ ಎಲ್ಲ ಸಾರ್ವಜನಿಕ ಕ್ಷೇತ್ರಗಳಲ್ಲಿ, ಅಂದರೆ ಕಚೇರಿಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ, ಅರೆ ಸರ್ಕಾರಿ ಕಚೇರಿಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಮುನ್ನೂರ ಅರವತ್ತೈದು ದಿನ ಕೂಡ ಧ್ವಜವನ್ನು ಹಾರಿಸ್ಬೋದು.
ಹಾಸ್ಬೋದು ಹಾಸ್ಬೋದು
ಆದರೆ ಅದ್ರಿಗೆ ಧ್ವಜಕ್ಕೆ ಸಿಗ್ತಕ್ಕಂಥ ಗೌರವಕ್ಕೆ ಯಾವುದೇ ರೀತಿಯಾದಂಥ ಚ್ಯುತಿ ಬರಬಾರದು ಅಂತ ಹೇಳಿ ಎಚ್ ಡಿ ಗುರುಬಸಪ್ಪನವರು ನಮ್ಮ ವೀಕ್ಷಕರಿಗೆ ಇವತ್ತು ತಿಳಿಸ್ಕೊಟ್ಟಿದ್ದಾರೆ.
ಕುಂದು. ಜೊತೆಗೆ ಇನ್ನೊಂದು ಮಾಹಿತಿ ಕುಮಾರ್ ಅವರೇ, ನಾವು ಇನ್ನೊಮ್ಮೆ ನಾವು ಕರ್ನಾಟಕದವರು ಬಹಳ ಹೆಮ್ಮೆ ಪಡಬೇಕು. ಕಾರಣ ಏನಪ್ಪ ಅಂದರೆ ಎರಡು ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಅವತ್ತಿನ ಗ್ರಾಮೀಣಾಭಿವೃದ್ಧಿ ಸಚಿವರಾದಂಥ ಎಚ್ ಕೆ ಪಾಟೀಲ್ ಅವರು ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ದರು.
ಎಚ್ ಕೆ ಪಾಟೀಲ್.
ಅವರು ಒಂದು ಸುತ್ತೋಲೆ ಹೊರಡಿಸ್ತಾರೆ. ಅವ್ರ ಸುತ್ತೋಲೆ ಏನಪ್ಪ ಇತ್ತು ಅಂತಂದರೆ, ಇಡೀ ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿಯ ಕಚೇರಿಗಳ ಮೇಲೆ, ಕಚೇರಿ ಕಟ್ಟಡಗಳ ಮೇಲೆ ಪ್ರತಿನಿತ್ಯವೂ ಕೂಡ ಧ್ವಜಾರೋಹಣವನ್ನು ಮಾಡಬೇಕು. ಆ ಧ್ವಜಾರೋಹಣ ಮಾಡಲಿಕ್ಕೆ, ಧ್ವಜಾರೋಹಣ ಮಾಡಲಿಕ್ಕೆ ಒಬ್ಬ ನೌಕರನ್ನ ನೀವು ಅಪಾಯಿಂಟ್ ಮಾಡ್ಕೊಳ್ಬಹುದು. ಅವನಿಗೆ ಪ್ರತಿ ತಿಂಗಳು ಇಷ್ಟು ಸಂಬಳ ಭತ್ಯೆಯನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿ ಆದೇಶ ಹೊರಡಿಸ್ತಾರೆ. ಆ ಆದೇಶ ಹೊರಟಾಗ ನಾನಂತೂ ತುಂಬ ತುಂಬ ಸಂತೋಷಪಟ್ಟಂಥ ವ್ಯಕ್ತಿ. ಹಾಗೆಯೇ ಆಗ ಅವರು ಆದೇಶ ಹೊರಟ ಹೊರಟಾದ ಮೇಲೆ ಆಗಸ್ಟ್ ಹದಿನೈದರಿಂದ ನಾವು ಶುರು ಮಾಡಿದ್ವಿ. ಮಾಡಿದ್ರೆ ಸುಮಾರು ಕಡೆ ನೋಡಿದೆ, ಸುಮಾರು ಕಡೆ ಸುತ್ತಬೇಕಾದ್ರೆ ಕೆಲವೊಂದು ಹಳ್ಳಿಗಳ ಗ್ರಾಮ ಪಂಚಾಯತಿ ಕಟ್ಟಡಗಳ ಮೇಲೆ ಧ್ವಜವನ್ನು ಆರೋಹಣ ಮಾ ಹಾರ್ತಾ ಇದ್ರು. ಕಾಲಕ್ರಮೇಣವಾಗಿ ಮತ್ತು ಅದು ಮತ್ತೆ ಮರ್ತೋಗಿದೆ. ನಮ್ಮಲ್ಲಿ ಏನಾಗಬೇಕಪ್ಪ, ನನ್ನ ಮನವಿ ಏನಪ್ಪ ಅಂದರೆ, ಧ್ವಜಾರೋಹಣ ಕೇವಲ ಆಗಸ್ಟ್ ಹದಿನೈದು ಜನವರಿ ಇಪ್ಪತ್ತಾರು ಮಾತ್ರ ಆಗಬಾರದು. ಪ್ರತಿನಿತ್ಯವೂ ಕೂಡ ಪ್ರತಿ ಗ್ರಾಮದಲ್ಲಿ ಒಂದು ಕಡೆ, ಪ್ರತಿ ಮನೆ ಬೇಕಿಲ್ಲ, ಕೊನೆ ಪಕ್ಷ ಪ್ರತಿ ಮನೆ ಬೇಕಿಲ್ಲ, ಕೊನೆ ಪಕ್ಷ ಪ್ರತಿ ಗ್ರಾಮ ಪಂಚಾಯಿತಿಯ ಕಟ್ಟಡದ ಕಚೇರಿಯ ಮೇಲೆ ಪ್ರತಿನಿತ್ಯವೂ ಕೂಡ ಗ್ರಾಮ ಈ ನಮ್ಮ ರಾಷ್ಟ್ರಧ್ವಜ ಧ್ವಜಾರೋಹಣವನ್ನು ಮಾಡಿದ್ದೇ ಆದರೆ ಅಲ್ಲಿ ನೋಡ್ತಕ್ಕಂಥ ಪ್ರತಿಯೊಬ್ಬ ಗ್ರಾಮಸ್ಥರಿಗೂ ಕೂಡ ಆ ಧ್ವಜದ ಬಗ್ಗೆ ಒಂದು ಗೌರವ ಬರುತ್ತೆ. ಹೇಗೆ ನಾವು ದೇವಸ್ಥಾನಕ್ಕೆ ದೇವಸ್ಥಾನದ ಮುಂದೆ ಹೋಗ್ಬೇಕಾದ್ರೆ ದೇವಸ್ಥಾನಗಳಿಗೆ, ಮಂದಿರ, ಮಸೀದಿಗಳಿಗೆ ನಾವು ಕೈ ಮುಗಿತೇವೆಯೋ ಹಾಗೆ ಧ್ವಜವನ್ನು ಕಂಡಾಗ ಕೈ ಮುಗಿತಕ್ಕಂಥ ಒಂದು ಮನೋಭಾವನೆ ನಮ್ಮಲ್ಲಿ ಬರುತ್ತೆ. ಅಥವಾ ಆ ರೀತಿಯಾಗಿ ದೇಶಭಕ್ತರ ಸಂಖ್ಯೆ, ದೇಶಕ್ಕೆ ದೇಶಕ್ಕೆ ಸಂಬಂಧಪಟ್ಟಂಥ ಒಂದು ಭಕ್ತಿ ಅವರಲ್ಲಿ ಹೆಚ್ಚಾಗುತ್ತೆ ಅಂತಕ್ಕಂಥ ಅಭಿಪ್ರಾಯವನ್ನು ನಿಮ್ಮ ಮುಂದೆ ಹೇಳ್ತಾ, ಸೊ ನಮ್ಮ ಮನೆ ಮನೆಗಳಲ್ಲಿ ಕೂಡ ಈ ಹಬ್ಬವನ್ನು ಆಚರಣೆ ಆಚರಣೆ ಮಾಡ್ತಕ್ಕಂಥ ದಿನಗಳು ಬರಲಿ, ಅಥವಾ ಕನಿಷ್ಠ ಊರುಗಳಲ್ಲಿ ಗ್ರಾಮ ಪಂಚಾಯತಿ ಕಚೇರಿ ಕಟ್ಟಡಗಳ ಮೇಲೆ ನಾನು ಎಷ್ಟೋ ಕಡೆ ನೋಡಿದ್ದೀನಿ, ಎಷ್ಟೋ ಕಚೇರಿಗಳಲ್ಲಿ ಈಗ ಈ ಧ್ವಜಾರೋಹಣವನ್ನು ಮಾಡೋದಿಲ್ಲ. ಆರೋಹಣ ಮಾಡ್ಬೇಕಾದ್ರೆ ಎಲ್ಲೆಲ್ಲೋ ಹಾರ್ತ ಧ್ವಜಗಳನ್ನ ಹಾರಿಸ್ತಾರೆ, ಏ ಕುರ್ಚಿ ಕಟ್ತಾರೆ, ಕಿಟಕಿ ಕಟ್ತಾರೆ, ಆಮೇಲೆ ಎಂತೆಂತೋ ಕಂಬಿ ಕಟ್ತಾರೆ, ಮೇಲೆ ಮಹಡಿ ಮೇಲೆ ಸುಮ್ಮನೆ ಇಳ್ಬಿಡ್ತಾರೆ. ಹಾಗೆಲ್ಲ ಇಳ್ಬಿಡಂಗಿಲ್ಲ, ಅದಕ್ಕೊಂದು ವಿಚಾರ ಇದೆ. ಸೊ ಹಾಗಾಗಿ ದಯವಿಟ್ಟು ಇನ್ನೇ ಇನ್ನು ಮುಂದಾದರೂ ಕೂಡ ಈ ಧ್ವಜಾರೋಹಣವನ್ನು ಸ್ವಲ್ಪ ನೀತಿ ನಿಯಮವನ್ನು ಅಥವಾ ಏನು ಹೇಳ್ತೀವಿ ಇದಕ್ಕೆ ಶಿಷ್ಟಾಚಾರವನ್ನು ಬಳಸ್ಕೊಂಡು ನೀವು ಧ್ವಜಾರೋಹಣ ಮಾಡ್ತೀರಾ, ಮಾಡಿ ಭಾರತ ಮಾತೆಯ ಪ್ರೀತಿಗೆ ಪಾತ್ರ ಆಗ್ತೀರಾ ಅಂತಕ್ಕಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಈ ಅವಕಾಶಕ್ಕಾಗಿ ಡಾಕ್ಟರ್ ಕುಮಾರ್ ಅವರಿಗೆ ನಾನು ವಂದಿಸ್ತಾ ನನ್ನ ಕಾರ್ಯಕ್ರಮಕ್ಕೆ ಮುಕ್ತಾಯ ಹೇಳ್ತೇನೆ. ನಮಸ್ಕಾರ.
ಸಿದ್ಧಾರ್ಥ ಸುದ್ದಿವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ. ಇಷ್ಟೊತ್ತು ಧ್ವಜದ ಬಗ್ಗೆ ವಿಶೇಷವಾಗಿ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ತಿಳಿಸ್ಕೊಟ್ಟಂಥ ಎಚ್ ಡಿ ಗುರುಬಸಪ್ಪನವರಿಗೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ,
ಇಂತಹದ್ದೇ ಅನೇಕ ಹೊಸ ಹೊಸ ವಿಚಾರಗಳನ್ನ ಮತ್ತೊಮ್ಮೆ ನಿಮ್ಮ ನಿಮ್ಮೊಂದಿಗೆ ನಾನು ತರ್ತಾ ಮತ್ತೊಮ್ಮೆ ನಾವು ಭೇಟಿಯಾಗೋಣ ಅಂತ ಹೇಳಿ ನಮಸ್ಕಾರ. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.